ದೆಹಲಿಯ ಇಂದಿರಾಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಸುತ್ತಮುತ್ತ ಹಾರಾಟ ನಡೆಸುವಾಗ ಕೆಲವು ವಿಮಾನಗಳು ಪೊಸಿಷನಿಂಗ್ ಸಿಸ್ಟಮ್ ಅಥವಾ ಜಿಪಿಎಸ್ ಸ್ಪೂಫಿಂಗ್ ಸಮಸ್ಯೆಯನ್ನು ಎದುರಿಸಿವೆ ಎಂದು ಕೇಂದ್ರ ನಾಗರಿಕ ವಿಮಾನಯಾನ ಸಚಿವ ಕೆ.ರಾಮಮೋಹನ್ ನಾಯ್ಡು ರಾಜ್ಯಸಭೆಗೆ ತಿಳಿಸಿದ್ದಾರೆ. ಈ ಕುರಿತ ಪ್ರಶ್ನೆಯೊಂದಕ್ಕೆ ಲಿಖಿತ ಉತ್ತರ ನೀಡಿದ ಸಚಿವರು, ಜಿಪಿಎಸ್ ಆಧಾರಿತ ಲ್ಯಾಂಡಿಂಗ್ ಪ್ರಕ್ರಿಯೆಯನ್ನು ಬಳಸುವಾಗ ಈ ತಾಂತ್ರಿಕ ಅಡಚಣೆ ಕಂಡುಬಂದಿದೆ. ರನ್ವೇ ಹತ್ತರ ಕಡೆಗೆ ಬರುತ್ತಿದ್ದ ವಿಮಾನಗಳಿಗೆ ಜಿಪಿಎಸ್ ಸ್ಪೂಫಿಂಗ್ ಎದುರಾದಾಗ ಪರ್ಯಾಯ ತುರ್ತು ಕ್ರಮಗಳನ್ನು ಬಳಸಲಾಯಿತು. ಆದರೆ ಸಾಂಪ್ರದಾಯಿಕ ನ್ಯಾವಿಗೇಷನ್ ವ್ಯವಸ್ಥೆಗಳು ಲಭ್ಯವಿದ್ದಿದ್ದರಿಂದ ಇತರ ರನ್ವೇಗಳಲ್ಲಿನ ವಿಮಾನ ಕಾರ್ಯಾಚರಣೆಗೆ ಯಾವುದೇ ತೊಂದರೆಯಾಗಿಲ್ಲ ಎಂದು ಸ್ಪಷ್ಟಪಡಿಸಿದರು. ಜಿಪಿಎಸ್ ಜಾಮಿಂಗ್ ಅಥವಾ ಸ್ಪೂಫಿಂಗ್ ಘಟನೆಗಳನ್ನು ಕಡ್ಡಾಯವಾಗಿ ವರದಿ ಮಾಡುವಂತೆ ಎರಡ್ ಸಾವಿರದ ಇಪ್ಪತ್ತ್ಮೂರರ ನವೆಂಬರ್ನಲ್ಲಿ ಡಿಜಿಸಿಎ ಸೂಚನೆ ನೀಡಿತ್ತು. ಅಂದಿನಿಂದ ಕೋಲ್ಕತ್ತಾ, ಅಮೃತಸರ, ಮುಂಬೈ, ಹೈದರಾಬಾದ್, ಚೆನ್ನೈ ಮತ್ತು ಬೆಂಗಳೂರು ವಿಮಾನ ನಿಲ್ದಾಣಗಳಿಂದಲೂ ಜಿಎನ್ಎಸ್ಎಸ್ಎಸ್ ತೊಂದರೆ ಕುರಿತ ನಿಯಮಿತ ವರದಿಗಳು ಬರುತ್ತಿವೆ ಎಂದು ಮಾಹಿತಿ ನೀಡಿದರು. ಜಿಪಿಎಸ್ ಸ್ಪೂಫಿಂಗ್ ಮತ್ತು ಸ್ಯಾಟಲೈಟ್ ಸಿಸ್ಟಮ್ ಹಸ್ತಕ್ಷೇಪದ ಘಟನೆಗಳನ್ನು ನೈಜ ಸಮಯದಲ್ಲಿ ವರದಿ ಮಾಡಲು ಡಿಜಿಸಿಎ ಕಳೆದ ತಿಂಗಳು ಪ್ರತ್ಯೇಕ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದೆ. ಜಾಗತಿಕ ಬೆದರಿಕೆಗಳ ವಿರುದ್ಧ ಸೈಬರ್ ಭದ್ರತೆಯನ್ನು ಹೆಚ್ಚಿಸಲು ಭಾರತೀಯ ವಿಮಾನ ನಿಲ್ದಾಣ ಪ್ರಾಧಿಕಾರ ತನ್ನ IT ನೆಟ್ವರ್ಕ್ಗಳಿಗೆ ಸುಧಾರಿತ ಸೈಬರ್ ಭದ್ರತಾ ಪರಿಹಾರಗಳನ್ನು ಅಳವಡಿಸುತ್ತಿದೆ ಎಂದು ಸಚಿವರು ತಿಳಿಸಿದರು.